ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಕೃಷಿಯ ಬಗ್ಗೆ ನೀವು ಕೇಳಿದಂತಹ ಪ್ರಶ್ನೆಗೆ ನನ್ನ ಕಡೆಯಿಂದ ಉತ್ತರ ಇದು. ನಾನು ಏನು ಕಮೆಂಟ್ ಬಾಕ್ಸಲ್ಲಿ ಬಂದಂತಹ ತುಂಬ ರಿಪೀಟೆಡ್ ಬಂದಂತಹ ಕ್ವಶನನ್ನು ಆರಿಸಿಕೊಂಡು ಆ ಕ್ವಶನ್ಗೆ ನಾನಿವತ್ತು ಉತ್ತರವನ್ನು ಕೊಡ್ತಾ ಇದ್ದೇನೆ. ನೀವೇ ಕೇಳಿದಂತಹ ಕ್ವಶನ್ಗೆ ಸ್ನೇಹಿತರೆ, ನನಗೆ ಸುಮಾರು ಕ್ವಶನ್ ಬಂದಿದೆ. ಅದರಲ್ಲಿ ಇವತ್ತು ನಾನೊಂದು ಸುಮಾರು ಹತ್ತರಿಂದ ಹನ್ನೆರಡು ಕ್ವಶನನ್ನು ಸೆಲೆಕ್ಟ್ ಮಾಡಿದ್ದೇನೆ. ಫಸ್ಟ್ ತುಂಬ ನನಗೆ ರಿಪೀಟ್ ಆಗಿ ಬರುವಂತಹ ಕ್ವಶನ್, ಗಿಡದ ಎಲೆಗಳು ಹಳದಿಯಾಗಲು ಕಾರಣವೇನು, ಹಾಗೆಯೇ ಎಲೆಗಳೆಲ್ಲ ಉದುರ್ತಾ ಇದೆ, ಗಿಡಗಳೆಲ್ಲ ಏನು ಸಾಯ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಕಾರಣ ಏನು ಅಂತ ಕೇಳ್ತೀರಿ ಸ್ನೇಹಿತರೆ. ಇವಾಗ ಮಳೆ ಮಳೆಗಾಲ, ಮಳೆ ಜಾಸ್ತಿ ಬರುವ ಕಾರಣ ಗಿಡದ ಎಲೆಗಳು ಉದುರುವುದು ಸರ್ವೇ ಸಾಮಾನ್ಯ. ಇದು ಸಾಮಾನ್ಯವಾದಂತಹ ಒಂದು ರೋಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮಳೆಗಾಲದಲ್ಲಿ ಎಲ್ಲ ಗಿಡದ ಎಲೆಗಳು ಉದುರ್ತದೆ. ನನ್ನ ಹತ್ರ ಕೇಳುವುದಾದರೆ ನನ್ನ ಮಲ್ಲಿಗೆ ಗಿಡದ ಎಲೆಗಳು ಕೂಡ ಉದುರಿದೆ, ಎಲೆಗಳು ಹಳದಿಯಾಗಿದೆ. ಹಾಗೆಯೇ ಕೆಲವೊಂದು ರೋಗಗಳು ಕೂಡ ಬಂದಿದೆ, ಯಾವುದು ಚುಕ್ಕಿ ರೋಗ ಆಗಿರ್ಬೋದು ಅಥವಾ ಸುಟ್ಟು ರೋಗ ಆಗಿರ್ಬೋದು, ಇದೆಲ್ಲ ಬಂದಿದೆ. ಇದಕ್ಕೆಲ್ಲ ಯಾವ ಸ್ಪ್ರೇ ಹಾಕಬೇಕು ಅಂತ ಹೇಳಿ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸಿದೆ ಸ್ನೇಹಿತರೆ. ಆದರೆ ಇದಲ್ಲದೆ ಎಲೆಗಳು ಹಳದಿಯಾಗಿ ಎಲೆ ಉದುರಿ ಅಲ್ಲೇ ನಿಂತರೆ ಪರವಾಗಿಲ್ಲ, ಗಿಡಗಳು ಸತ್ತು ಹೋದರೆ ಆ ಗಿಡದಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಒಂದಾ ಏನು ಮಳೆಯ ನೀರು ಜಾಸ್ತಿಯಾಗಿ ಗಿಡದಲ್ಲಿ ಅಂದರೆ ಪಾಟಲ್ಲಿ ನೆಟ್ಟಿದ್ರೆ ಆ ಪಾಟಲ್ಲಿ ಸರಿಯಾಗಿ ಇಳಿದು ಹೋಗದೇ ಇದ್ದರೆ ಗಿಡಗಳು ಅಲ್ಲೇ ಕೊಳೆತು ಎಲೆಗಳು ಹಳದಿಯಾಗಿ ಎಲೆಗಳು ಉದುರಿ ಗಿಡಗಳು ಸಾಯ್ತದೆ. ಇದೊಂದು ಕಾರಣ ಇರಬಹುದು. ಅಥವಾ ಇನ್ನೊಂದು ಏನಂತ ಹೇಳಿದರೆ, ನೀವು ಇವಾಗ ಏನೋ ಏನು ಗೊಬ್ಬರ ಎಲ್ಲ ಹಾಕಿರ್ತೀರಿ, ಬಟ್ ಅದೇ ಟೈಮಲ್ಲಿ ಮಳೆ ಬಂದಿರ್ತದೆ, ಆವಾಗ ಕೂಡ ಆ ಕಾರಣದಿಂದ ಕೂಡ ಈ ರೋಗಗಳು ಬರಲಿಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಎರಡು ಕಾರಣಗಳು ಇದೆ. ಹಾಗಾಗಿ ಈ ಮಳೆ ಮಳೆಗಾಲದಲ್ಲಿ ಎಲೆ ಉದುರುವಂಥ ಒಂದು ರೋಗ ಸರ್ವೇ ಸಾಮಾನ್ಯವಾದಂಥದ್ದು. ಹಾಗೆಯೇ ಗೆಲ್ಲು ಸಾಯುವಂಥದ್ದು ಅದು ಒಂದು ರೋಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ನಾನು ಏನು ಇಂಡೋಫಿಲ್ ಹೇಗೆ ಸ್ಪ್ರೇ ಮಾಡಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ನಾನು ಅದರ ಬಗ್ಗೆ ಡಿಟೇಲಾಗಿ ವಿಡಿಯೋ ಮಾಡಿದೆ. ಬೇಕಿದ್ದಲ್ಲಿ ಒಮ್ಮೆ ನೀವು ಹೋಗಿ ಅದನ್ನು ಚೆಕ್ ಮಾಡಬಹುದು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದರೆ, ಸುಡು ಮಣ್ಣು ಇವಾಗ ಹಾಕಬಹುದಾ? ಸುಡು ಮಣ್ಣು ಹಾಕಬಾರ್ದು ಅಂತ ಏನಿಲ್ಲ, ಹಾಕಬಹುದು. ಆದರೆ ಹಾಕಿದರೆ ಏನೂ ಪ್ರಯೋಜನ ಇಲ್ಲ. ಇವಾಗ ನೋಡಿ, ನೀವು ಒಂದು ನಾವು ಸುಡು ಮಣ್ಣು ಹಾಕೋದೇನಕ್ಕೆ, ನಮ್ಮ ಗಿಡ ದಷ್ಟಪುಷ್ಟವಾಗಿ ಬೆಳೆಯಲಿ, ಗಿಡ ಚೆನ್ನಾಗಿರಲಿ, ಗಿಡ ಚೆನ್ನಾಗಿ ಹೂ ಬರಲಿ ಗಿಡದಲ್ಲಿ ಅಂತ ಹೇಳಿ ನಾವು ಏನು ಸುಡು ಮಣ್ಣನ್ನು ಹಾಕ್ತೇವೆ. ಆದರೆ ಆ ಸುಡು ಮಣ್ಣು ಇವಾಗ ನಾವು ಮಳೆ ಬರುವಂತಹ ಸಂದರ್ಭದಲ್ಲಿ ಹಾಕಿದರೆ ತುಂಬ ಮಳೆಗೆ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿದ್ದಂತಹ ಪೋಷಕಾಂಶಗಳೆಲ್ಲ ನೀರಿನ ಜೊತೆ ಇಳಿದು ಹೋಗಿ ಖಾಲಿ ಕಳ್ಳು ಮಣ್ಣು ಮಾತ್ರ ನಮ್ಮ ಗಿಡದಲ್ಲಿ ಉಳಿತದೆ. ಅದಕ್ಕೋಸ್ಕರ ನಾವು ಇವಾಗ ಮಳೆಗಾಲದಲ್ಲಿ ಸುಡು ಮಣ್ಣು ಹಾಕೋದು ಬೇಡ, ಆದಷ್ಟು ಅವಾಯ್ಡ್ ಮಾಡಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಅದು ಆ ಸುಡು ಮಣ್ಣನ್ನು ತಯಾರಿಸಲಿಕ್ಕೆ ತುಂಬ ಪ್ರೋಸೆಸ್ ಇದೆ, ತುಂಬ ಕಷ್ಟ ಇದೆ. ಹಾಗಾಗಿ ಅದನ್ನು ನಾವು ಮಳೆಗಾಲದಲ್ಲಿ ಹಾಕುವುದು ಬೇಡ, ಬೇಸಿಗೆ ಕಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಹಾಕ್ಬೋದು ಸ್ನೇಹಿತರೆ. ಹಾಕಿದರೆ ಏನೂ ಈ ಸಂದರ್ಭದಲ್ಲಿ ಪ್ರಯೋಜನ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಮೂರನೇ ಕ್ವಶನ್, ಕಾಂಪೋಸ್ಟ್ ಬಗ್ಗೆ ನಾನು ನಿಮಗೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಂದರೆ ಮಳೆಗಾಲದಲ್ಲಿ ಯಾವ ಗೊಬ್ಬರ ಹಾಕಬೇಕು, ಅದರಿಂದ ಏನೆಲ್ಲ ನಮಗೆ ಪ್ರಯೋಜನ ಇದೆ ಅಂತ ಹೇಳಿ ನಾನೊಂದು ಗೊಬ್ಬರದ ಬಗ್ಗೆ ತಿಳಿಸಿದೆ. ಅದರ ಹೆಸರು ಕಾಂಪೋಸ್ಟ್ ಅಂತ ಹೇಳಿದೆ. ತುಂಬ ಜನ ಕೇಳ್ತಾ ಇದ್ರೆ, ಮೇಡಮ್ ಕಾಂಪೋಸ್ಟ್ ಅಂದರೆ ಏನು, ಅದು ಎಲ್ಲಿ ಸಿಗ್ತದೆ, ಅದರ ಬೇರೆ ಹೆಸರೇನು, ಅದರ ಹೆಸರು ಕರೆಕ್ಟ್ ಆದಂತಹ ಹೆಸರು ಹೇಳಿ ಅಂತ ಹೇಳಿದರು ಸ್ನೇಹಿತರೆ. ಅದರ ಹೆಸರೇ ಕಾಂಪೋಸ್ಟ್. ನಾನು ಅದರ ಹೆಸರು ಹೇಳದೇ ಇರ್ತೇನೆ ನಿಮಗೆ. ಆ ಗೊಬ್ಬರದ ಬಗ್ಗೆ ಅಷ್ಟು ಡಿಟೇಲ್ ಆಗಿ ಹೇಳುವಾಗ ನಾನು ಅದರ ಹೆಸರು ಹೇಳದೆ ನಿಮಗೆ ಇರ್ತೇನೆ ಇಲ್ಲ ತಾನೇ? ಅದರ ಹೆಸರೇ ಕಾಂಪೋಸ್ಟ್ ಅಂತ. ಅದಕ್ಕೆ ಏನು ಅದು ಗಿಡ ಏನು ನಾವು ಗಿಡಕ್ಕೆ ಹಾಕ್ತೇವೆ ನೋಡಿ, ಅದು ಮಣ್ಣಿನ ಜೊತೆ ಮಿಕ್ಸ್ ಆಗಿ ನಮಗೆ ಏನು ಅದರಿಂದ ಲಾಭ ಅಂತ ಹೇಳಿದರೆ ಅದರಲ್ಲಿ ಎರೆಹುಳ ಉತ್ಪತ್ತಿ ಆಗ್ತದೆ. ನಮಗೆ ಎಷ್ಟು ಎರೆಹುಳ ಉತ್ಪತ್ತಿ ಆಗ್ತದೆ ನೋಡಿ ಅಷ್ಟು ಗಿಡಕ್ಕೆ ಒಳ್ಳೆಯದು ಸ್ನೇಹಿತರೆ. ಮಲ್ಲಿಗೆ ಗಿಡಕ್ಕೆ ನಿಮಗೆ ಸಾಧ್ಯವಾದರೆ ಎರೆಹುಳ ಗೊಬ್ಬರ ಸಿಕ್ಕಿದ್ರೇ ಹಾಕಿ ಸ್ನೇಹಿತರೆ, ಅದು ಅದಕ್ಕಿಂತಲೂ ಒಳ್ಳೆಯದು. ಬಟ್ ಆ ಎರೆಹುಳ ಗೊಬ್ಬರಕ್ಕೆ ತುಂಬ ಕಾಸ್ಟ್ಲಿ ಇದೆ. ಬಟ್ ನಮಗೆ ಬೇರೆ ಗೊಬ್ಬರಕ್ಕೆ ಕಂಪೇರ್ ಮಾಡಿದರೆ ಕಾಂಪೋಸ್ಟ್ ಬೆಸ್ಟ್. ಹಾಗೆಯೇ ಕಾಂಪೋಸ್ಟ್ಗೆ ಅಷ್ಟೇನು ರೇಟ್ ಇಲ್ಲ, ಮಳೆಗಾಲಕ್ಕೆ ಒಳ್ಳೆಯ ಒಂದು ಗೊಬ್ಬರ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾವಿವಾಗ ತುಂಬ ಹಣ ಕೊಟ್ಟು ಗೊಬ್ಬರ ತಂದು ಅದರಿಂದ ನಮಗೆ ಏನೋ ಪ್ರಯೋಜನ ಇಲ್ಲದಾಗ ನಮಗೆ ನಷ್ಟ ಉಂಟಾಗ್ತದೆ. ಅದಕ್ಕೋಸ್ಕರ ಕಾಂಪೋಸ್ಟು ನನ್ನ ಪ್ರಕಾರ ನಮ್ಮ ಕಡೆ ಅಂತೇಳಿದರೆ ಕಾಂಪೋಸ್ಟು ಐದು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಇದೆ. ಅಂದರೆ ಒಂದು ಏನೋ ನನ್ನ ಲೆಕ್ಕದಲ್ಲಿ ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ಹಾಗೆ ಇದೆ, ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಇದೆ. ಐದು ಕೆ ಜಿಗೆ ನೂರು ರೂಪಾಯಿ ಅಂತ ಹೇಳ್ತಾರೆ. ಬಟ್ ಅದು ಹಾಕಿದ ನಂತರ ನನ್ನ ಗಿಡ ಚೆನ್ನಾಗಿ ಚಿಗುರು ಬಂದಿದೆ. ಅಂದರೆ ತುಂಬ ಚಿಗುರು ಬಂದಿದೆ ಅಂತ ಹೇಳೋದಿಲ್ಲ, ಬೇರೆ ಗೊಬ್ಬರ ಹಾಕಿದಾಗೆ ಚಿಗುರು ಬರೋದಿಲ್ಲ ಸ್ನೇಹಿತರೆ. ಬಟ್ ಕಂಪ್ಯಾರಿಟಿವ್ ಮಾಡಿದರೆ ಓಕೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಹುದು. ಅಂದರೆ ಮಳೆಗಾಲದಲ್ಲಿ ಅಷ್ಟು ಚಿಗುರು ಬರುವುದೇ ದೊಡ್ಡ ವಿಷಯ. ಜೂನ್ ಮತ್ತು ಜುಲೈಗಳಲ್ಲಿ ನಮ್ಮ ಗಿಡದಲ್ಲಿ ಹೊಸ ಚಿಗುರು ಬರುವುದು ತುಂಬ ನಿಧಾನ, ಬರುವುದೇ ಇಲ್ಲ, ಬಂದರೂ ತುಂಬ ನಿಧಾನ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಗೊಬ್ಬರ ಹಾಕಿದರೆ ಗಿಡಗಳನ್ನು ಟ್ರಿಮ್ಮು ಮಾಡಬೇಡಿ, ಅಥವಾ ನೀವು ಗೊಬ್ಬರ ಹಾಕದಿದ್ದರೂ ಗಿಡಗಳನ್ನು ಒಂದು ಟ್ರಿಮ್ಮು ಮಾಡಬೇಡಿ ಸ್ನೇಹಿತರೆ. ನನಗೆ ಒಂದು ಮೂರ್ನಾಲ್ಕು ದಿನದ ಹಿಂದೆ ನನಗೊಂದು ಮೆಸೇಜ್ ಬಂದಿತ್ತು, ಮೇಡಮ್ ನಾವು ಹಿಂಡಿ ಹಾಕಿ ಆಗಿದೆ, ಗಿಡದಲ್ಲಿ ಎಲ್ಲ ಹುಳ ಆಗಿದೆ, ನಾನು ಏನು ಮಾಡಬೇಕು ಅಂತ ನನಗೆ ಕೇಳಿದರು. ಸ್ನೇಹಿತರೆ, ನಾನು ಏನಂತ ಹೇಳಿ, ನಾನು ಮಳೆ ಬರುವ ಫಸ್ಟಲ್ಲೇ ಹೇಳಿದೆ, ಹಿಂಡಿ ಹಾಕಬೇಡಿ, ಹುಳ ಆಗ್ತದೆ, ಅದು ಬುಡದ ಬೇರುಗಳನ್ನೆಲ್ಲ ತಿಂತದೆ, ಗಿಡ ಡ್ಯಾಮೇಜ್ ಆಗ್ತದೆ ಅಂತ ಹೇಳಿ ನಾನು ಫಸ್ಟಾಗಿ ಹೇಳಿದೆ. ಏನೋ ಮೇಯಲ್ಲಿ ಮಳೆ ಬಂತು ನೋಡಿ, ಆ ಸಂದರ್ಭದಲ್ಲೇ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಬಟ್ ನೀವು ಆ ವಿಡಿಯೋ ನೋಡಿದ್ದೀರಾ ನೋಡಲಿಲ್ವಾ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಪಾಪ ಅವ್ರು ನನಗೆ ಕಮೆಂಟ್ ಬಗ್ಗೆ ಮಾಡಿ ಕೇಳ್ತಾ ಇದ್ರು, ನಾನು ಏನು ಮಾಡಬೇಕು ಅಂತ ಹೇಳಿ. ನಾನು ಏನು ಮಾಡಲಿಕ್ಕೆ ಸಾಧ್ಯ, ಹೇಳಲಿಕ್ಕೆ ಸಾಧ್ಯ ಹೇಳಿ ಸ್ನೇಹಿತರೆ. ಬೇರೆ ಸಂದರ್ಭ ಆದರೆ ಸ್ವಲ್ಪ ಬಿಸಿಲಿದ್ದರೆ ಅದನ್ನು ತೆಗೆದು ಹೊಸ ಮಣ್ಣಲ್ಲಿ ನೆಡಿ ಅಂತ ಹೇಳಬಹುದು. ಬಟ್ ಅದು ಹುಳ ಆದರೆ ಖಂಡಿತ ನಮ್ಮ ಬೇರುಗಳನ್ನು ತಿಂದಿರ್ತದೆ, ನಮ್ಮ ಗಿಡಗಳು ಡ್ಯಾಮೇಜ್ ಆಗೋದು ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಗಿಡಗಳು ಡ್ಯಾಮೇಜ್ ಆಗ್ತದೆ ಹುಳ ಆದರೆ ಮಾತ್ರ. ಹುಳ ಆಗಿಲ್ಲ ಅಂತ ಹೇಳಿದರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಸ್ನೇಹಿತರೆ. ಕಾಂಪೋಸ್ಟ್ ನಾನು ಆಗ ಹೇಳಿದಾಗೇ ಎರೆಹುಳ ಎರೆಹುಳ ಏನಕ್ಕೆ ನಮ್ಮ ಗಿಡಗಳಿಗೆ ಒಳ್ಳೆಯದಂತ ಹೇಳಿದರೆ, ನಮ್ಮ ಗಿಡದಲ್ಲಿ ಇದ್ದಂತಹ ಗೊಬ್ಬರವನ್ನು ಅದು ಎರೆಹುಳ ತಿಂದು ಮತ್ತೆ ಕೂಡ ನಮ್ಮ ಗಿಡಗಳಿಗೆ ಬೇಕಾದಂಥ ಪೌಷ್ಟಿಕಾಂಶ ಗೊಬ್ಬರವನ್ನು ಆ ಎರೆಹುಳ ಉತ್ಪತ್ತಿ ಮಾಡ್ತದೆ. ಹಾಗಾಗಿ ನಮಗೆ ಮಲ್ಲಿಗೆ ಗಿಡಗಳಿಗೆ ಎರೆಹುಳ ಗೊಬ್ಬರ ತುಂಬ ಉತ್ತಮವಾದಂತಹ ಗೊಬ್ಬರ ಅಂತ ಹೇಳ್ಬೋದು. ಫಸ್ಟ್ ಕ್ವಾಲಿಟಿ ನಿಮಗೆ ಏನು ಎರೆಹುಳ ಗೊಬ್ಬರ ಸಿಕ್ಕಿದರೆ ಹಾಕಿ, ಏನು ತೊಂದರೆ ಇಲ್ಲ. ಬಟ್ ಕಾಂಪೋಸ್ಟಲ್ಲೂ ಕೂಡ ನಿಮಗೆ ಎರೆಹುಳ ಆಗ್ತದೆ ಸ್ನೇಹಿತರೆ. ಹಾಗೆಯೇ ಇದು ಎಲ್ಲಿ ಸಿಗ್ತದೆ ಅಂತ ಕೇಳಿದರೆ ಫರ್ಟಿಲೈಸರ್ ಶಾಪಲ್ಲಿ ಎಲ್ಲಿ ಕೇಳಿದರೂ ನಿಮಗೆ ಸಿಗ್ತದೆ ಸ್ನೇಹಿತರೆ. ಇವಾಗ ಅಂದರೆ ನಮಗೆ ಬೇರೆ ಕಡೆ ಎಲ್ಲ ಗೊತ್ತಿಲ್ಲ, ಮಂಗಳೂರು ಮಂಗಳೂರಲ್ಲಿ ಕೂಡ ಸಿಗಬಹುದು ಅಥವಾ ಬೇರೆ ಫರ್ಟಿಲೈಸರಲ್ಲಿ ಶಾಪಲ್ಲಿ ಕೂಡ ಸಿಗ್ಬೋದು ಸ್ನೇಹಿತರೆ. ಬಟ್ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ನಾನಿರುವಂತಹ ಊರಲ್ಲಿ ಅಂದರೆ ಮೂಡುಬಿದ್ರಿಯಲ್ಲಿ ಕಾಂಪೋಸ್ಟ್ ಸಿಗ್ತದೆ ಸ್ನೇಹಿತರೆ. ಮೂರು ಫರ್ಟಿಲೈಸರ್ ಶಾಪ್ ಅಂಗಡಿ ಉಂಟು ನನಗೆ ಗೊತ್ತಿರುವ ಪ್ರಕಾರ, ಬೇರೆ ನಂಗೆ ಗೊತ್ತಿಲ್ಲ. ಬಟ್ ಮೂರು ಅಂಗಡಿಗಳಲ್ಲೂ ಕೂಡ ಈ ಕಾಂಪೋಸ್ಟ್ ಸಿಗ್ತದೆ. ನಾನು ಮೂರು ಅಂಗಡಿಗಳಿಂದಲೂ ನಾನು ತಂದಿದ್ದೇನೆ. ಹಾಗಾಗಿ ಮೂರು ಅಂಗಡಿಗಳಲ್ಲೂ ನನಗೆ ಕಾಂಪೋಸ್ಟ್ ಬಗ್ಗೆ ಗೊತ್ತುಂಟು ಸ್ನೇಹಿತರೆ, ಸಿಗ್ತದೆ. ಇದು ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ. ನಿಮ್ಮ ಹತ್ತಿರದಲ್ಲಿರುವಂತಹ ಒಮ್ಮೆ ಫರ್ಟಿಲೈಸರ್ ಶಾಪಿಗೆ ನೀವು ಭೇಟಿ ಕೊಟ್ಟು ಅಲ್ಲಿ ಕಾಂಪೋಸ್ಟ್ ಅಂತ ಕೇಳಿ. ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸಿದೆ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳಿಗೆ ಹಾಕುವಂತಹ ಗೊಬ್ಬರ ಅಂತ ಹೇಳಿ ಒಂದು ಟೈಟಲ್ ಕೊಟ್ಟು ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲಿ ಇದರ ಬಗ್ಗೆ ಡಿಟೇಲ್ ಇದೆ ಸ್ನೇಹಿತರೆ. ಯಾರೆಲ್ಲ ನೀವು ನೋಡಲಿಲ್ಲ ನೋಡಿ, ಒಮ್ಮೆ ಅದನ್ನು ನೀವು ಏನು ಒಮ್ಮೆ ಅದನ್ನು ಚೆಕ್ ಮಾಡಿ ಸ್ನೇಹಿತರೆ. ಆಗ ನಿಮಗೆ ಅದು ಯಾವ ರೀತಿಯ ಗೊಬ್ಬರ ಅಂತ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಸ್ನೇಹಿತರೆ, ನೆಕ್ಸ್ಟ್ ನಾವು ತಾರಸಿಗೆ ಬ್ಲೀಚಿಂಗ್ ಪೌಡ್ರು ಹಾಕಿದರೆ ಗಿಡಗಳಿಗೆ ಪ್ರಾಬ್ಲಮ್ ಆಗಬಹುದಾ ಮೇಡಮ್ ಅಂತ ಕೇಳಿದರು. ಅಂದರೆ ಈ ಏನು ಬ್ಲೀಚಿಂಗ್ ಪೌಡ್ರ್ ಏನಕ್ಕೆ ಹಾಕೋದಂತ ಹೇಳಿದರೆ, ಇವಾಗ ನಮ್ಮ ಟಾರಸಿಯಲ್ಲಿ ತುಂಬ ಮಳೆ ಬಂದು, ಅಂದರೆ ಡೈರೆಕ್ಟ್ ಮಳೆಯ ನೀರು ನಮ್ಮ ಟಾರಸಿಗೆ ಬೀಳೋದ್ರಿಂದ, ಪ್ರತಿನಿತ್ಯ ಏನು ಮಳೆ ಬೀಳೋದ್ರಿಂದ ಬಿಸಿಲು ಬೀಳದೇ ಇರುವ ಕಾರಣ ಆ ನೆಲದಲ್ಲಿ ಪಾಚಿ ಹಿಡಿತದೆ. ಅದಕ್ಕೋಸ್ಕರ ನಾವು ಬ್ಲೀಚಿಂಗ್ ಪೌಡ್ರ್ ಹಾಕೋದು. ಇದು ಒಂದು ವಿಷಯವನ್ನು ಕ್ಲಿಯರಾಗಿ ಕೇಳ್ಕೊಳ್ಳಿ, ಈ ಬ್ಲೀಚಿಂಗ್ ಪೌಡ್ರನ್ನು ಗಿಡಗಳಿಗೆ ಹಾಕೋದಲ್ಲ, ನೆಲಗಳಿಗೆ, ತಾರಸಿಗೆ ಹಾಕೋದು. ಒಂದು ವೇಳೆ ನಾವು ಇವಾಗ ತಾರಸಿಯಲ್ಲಿ ನಮ್ಮ ಗಿಡ ಇದೆ, ಬಟ್ ನಾವು ಗಿಡದ ಏನು ಪಾಟ್ ಇರ್ತದೆ, ಪಾಟಿನ ಸುತ್ತ ಎಲ್ಲ ಹಾಕ್ತೇವೆ.
ಹಾಕ್ಬೋದಾ ಹಾಕಬಾರ್ದಾ? ನನ್ನ ಪ್ರಕಾರ ಕೇಳೋದಾದರೆ ಹಾಕುವುದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಏನಕ್ಕೆ ಅಂತ ಹೇಳಿದರೆ ಬ್ಲೀಚಿಂಗ್ ಪೌಡ್ರು ತುಂಬಾ ಸ್ಟ್ರಾಂಗ್ ಇರ್ತದೆ ಸ್ನೇಹಿತರೆ, ತುಂಬ ಅಂದರೆ ತುಂಬ. ಇವಾಗ ಸುಣ್ಣನೂ ಸ್ಟ್ರಾಂಗ್, ಬ್ಲೀಚಿಂಗ್ ಪೌಡ್ರು ಸ್ಟ್ರಾಂಗ್, ಸುಣ್ಣಕ್ಕಿಂತಲೂ ಡಬ್ಬಲ್ ಬ್ಲೀಚಿಂಗ್ ಪೌಡ್ರು ಸ್ಟ್ರಾಂಗ್ ಇರ್ತದೆ ಸ್ನೇಹಿತರೆ. ಅದು ಒಳ್ಳೆ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿದು ತಂದರೆ ಉಂಟಲ್ಲ, ತುಂಬ ಸ್ಟ್ರಾಂಗ್ ಇರ್ತದೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ನಾವಿವಾಗ ನೆಲ ನೆಲಗಳಿಗೆಲ್ಲ ನಾವು ಇವಾಗ ಸ್ಪ್ರೆಡ್ ಮಾಡ್ತಾ ಹೋಗ್ತೇವೆ. ಸ್ಪ್ರೆಡ್ ಮಾಡ್ತಾ ಹೋದಾಗ ಆ ಪೌಡ್ರ್ ಏನಿರ್ತದೆ ನೋಡಿ, ಗಾಳಿಗೆಲ್ಲ ನಮ್ಮ ಗಿಡದ ಎಲೆಗಳಿಗೆಲ್ಲ ಟಚ್ ಆದರೆ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಇಲ್ಲ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾದರೂ ಸ್ನೇಹಿತರೆ ಗಿಡದಲ್ಲಿ ಅದರಿಂದ ಸುಟ್ಟು ರೋಗ ಬರುವಂಥ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಬ್ಲೀಚಿಂಗ್ ಪೌಡ್ರನ್ನು ಮಲ್ಲಿಗೆ ಗಿಡ ಇರುವಂತಹ ಒಂದು ಸುತ್ತಮುತ್ತದಲ್ಲಿ ಅವಾಯ್ಡ್ ಮಾಡಿ. ಸುಣ್ಣ ಬೇಕಿದ್ರೆ ಹಾಕ್ಬೋದು, ಅಂದರೆ ದೂರ ದೂರದಲ್ಲಿ ಹಾಕ್ಬೋದು, ಸ್ವಲ್ಪ ಟಚ್ ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ಸುಣ್ಣ ಹಾಕ್ಬೋದು. ಬಟ್ ಬ್ಲೀಚಿಂಗ್ ಪೌಡ್ರ್ ಬೇಡ ಅನ್ನೋದು ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಸ್ನೇಹಿತರೆ. ಯಾಕಂತ ಹೇಳಿದರೆ ಸುಣ್ಣ ನಾನು ಹಾಕಿದ್ದೆ, ಕಳೆದ ವರ್ಷ ಹಾಕಿದ್ದೆ, ಯಾವುದೇ ರೀತಿಯಲ್ಲೂ ನನ್ನ ಗಿಡಗಳಿಗೆ ಡ್ಯಾಮೇಜ್ ಆಗಲಿಲ್ಲ. ಹಾಗಾಗಿ ಬ್ಲೀಚಿಂಗ್ ಪೌಡ್ರನ್ನು ಹಾಕೋದು ಬೇಡ, ಸುಣ್ಣವನ್ನು ಹಾಕಬಹುದು. ಹಾಗಂತ ಹೇಳಿ ನಿಮ್ಮ ಗಿಡಗಳಿಗೆ ಜಾಸ್ತಿ ಬೀಳಬಾರ್ದು. ಸ್ವಲ್ಪ ನಿಮ್ಮ ಗಿಡದ ಬುಡಕ್ಕೆ ಆಗಿರ್ಬೋದು, ಗಿಡದ ಎಲೆಗಳಿಗಾಗಿರ್ಬೋದು ಸುಣ್ಣ ಬಿದ್ದರೆ ಪ್ರಾಬ್ಲಮ್ ಏನೂ ಇಲ್ಲ ಸ್ನೇಹಿತರೆ. ಬಟ್ ಬ್ಲೀಚಿಂಗ್ ಪೌಡ್ರು ಬೇಡ. ನೆಕ್ಸ್ಟ್ ಸ್ನೇಹಿತರೆ, ಸಾಫ್ ಒಂದು ಫರ್ಟಿಲೈಸರ್ ಸಾರಿ ಸಾಫ್ ಒಂದು ಏನು ಸ್ಪ್ರೇಯ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೆ. ಬಟ್ ಅದು ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ತುಂಬ thanks madam, ನಾನು ಈ ರೋಗಕ್ಕೆ ಒಂದು ಮೆಡಿಸಿನನ್ನು ಸರ್ಚ್ ಮಾಡ್ತಾ ಇದ್ದೆ, ಬಟ್ ನನ್ನ ನಮಗೆ ನಿಮ್ಮ ವಿಡಿಯೋ ತುಂಬ ಒಂದು ಯೂಸ್ಫುಲ್ ಆಯಿತು ಅಂತ ಹೇಳಿ ನನಗೆ ತುಂಬ ಅದರ ಬಗ್ಗೆ ಒಳ್ಳೆ ರಿವ್ಯೂ ಬಂದಿದೆ ಸ್ನೇಹಿತರೆ. Thank you so much. ನಾನು ಕೂಡ ನನ್ನ ಗಿಡಗಳಿಗೆ ಹಾಕಿದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ನನಗೆ ಬಂದಂತಹ ಕಮೆಂಟ್ ಏನಂತ ಹೇಳಿದರೆ, ಸಾಫನ್ನು ಗಿಡದ ಬುಡಕ್ಕೆ ಹಾಕಬಹುದಾ, ಎಲೆಗಳಿಗೆ ಮಾತ್ರ ಸ್ಪ್ರೇ ಹಾಕಿದರೆ ಸಾಕ, ಬುಡಕ್ಕೆ ಕೂಡ ಹಾಕ್ಬೋದಾ ಅಂತ ಕೇಳಿದರು. ಬಟ್ ಬುಡಕ್ಕೆ ಹಾಕುವಂತಹ ಸ್ಪ್ರೇನೇ ಬೇ ಲಿಕ್ವಿಡೇ ಬೇರೆ ಸ್ನೇಹಿತರೆ, ಎಲೆಗಳಿಗೆ ಹಾಕುವಂಥ ಏನು ಲಿಕ್ವಿಡೇ ಬೇರೆ. ಹಾಗಂತ ಹೇಳಿ ಸಾಫನ್ನು ಬುಡಕ್ಕೆ ಹಾಕ್ಬೋದಾ? ಹಾಕ್ಬೋದು, ಏನು ತೊಂದರೆ ಇಲ್ಲ, ಹಾಕಬಾರ್ದು ಅಂತ ಏನೂ ಇಲ್ಲ. ಬಟ್ ಅದಕ್ಕಿಂತಲೂ ನಿಮಗೆ ಬುಡಕ್ಕೆ ಒಳ್ಳೆಯದು ಏನಂತ ಹೇಳಿದರೆ ಇಂಡೋಫಿಲ್. ಇಂಡೋಫಿಲ್ ಬಗ್ಗೆ ಹೇಳ್ತೇನೆ ಇವಾಗ ನಾನು. ಫಸ್ಟ್ ಸಾಫ್ ಬಗ್ಗೆ ನಾನು ಹೇಳ್ತೇನೆ. ಸಾಫ್ ನಾವು ಎಲೆಗಳಿಗೆ ಏನಕ್ಕೆ ಸ್ಪ್ರೇ ಮಾಡೋದಂತ ಹೇಳಿದರೆ, ನಮ್ಮ ಗಿಡದ ಎಲೆಗಳಲ್ಲಿ ನಾನಾ ರೀತಿಯ ಸಮಸ್ಯೆಗಳಿರ್ತದೆ. ಚುಕ್ಕಿ ರೋಗ ಆಗಿರ್ಬೋದು, ಹಳದಿಯಾಗಿ ಎಲೆ ಉದುರುವುದಾಗಿರ್ಬೋದು, ಅಥವಾ ಫಂಗಿಸೈಡ್ ಒಂಥರ ಬೇರೆ ಬೇರೆ ರೀತಿಯಲ್ಲಿ ಯಾವುದೆಲ್ಲ ಇದೆ ನೋಡಿ, ನಾನು ಅದರ ಬಗ್ಗೆ ಡಿಟೇಲ್ ವಿಡಿಯೋ ಮಾಡಿದ್ದೆ. ಸೊ ಅದೆಲ್ಲ ಯಾವುದಿದೆ ಅದಕ್ಕೆಲ್ಲ ನಮಗೆ ಸಾಫ್ ಒಂದು ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ಪ್ರತಿಯೊಂದು ವಿಷಯದಲ್ಲೂ ನಮಗೆ ಸಾಫ್ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡ್ತದೆ. ಹಾಗೆಯೇ ಸ್ನೇಹಿತರೆ, ಸಾಫ್ ನಾನು ಜಾಸ್ತಿ ಹೇಳೋದಾದರೆ ಅದರ ಬಗ್ಗೆ ನಾನು ನನ್ನ ಪ್ರಕಾರ ನೀವು ಕೇಳೋದಾದರೆ ಅದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದರೆ ತುಂಬ ಉತ್ತಮ. ಬುಡಕ್ಕೆ ನೀವು ಇಂಡೋಫಿಲನ್ನು ಹಾಕಿ ಹಾಕಲೇಬಾರ್ದು ಅಂತ ಏನಿಲ್ಲ, ಸಾಫು ಹಾಕ್ಬೋದು ಸ್ನೇಹಿತರೆ. ನಿಮಗೆ ಒಳ್ಳೆ ರಿಸಲ್ಟ್ ಬೇಕಿದ್ರೆ ಗಿಡದ ಎಲೆಗಳಿಗೆ ನೀವು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಹಾಗೆಯೇ ಇನ್ನೂ ಏನಂತ ಹೇಳಿದರೆ, ನೀವು ನೆಟ್ಟಂತಹ ಗ್ರೋ ಬ್ಯಾಗ್ನಲ್ಲಿ ಎಷ್ಟು ವರ್ಷದ ಗಿಡಗಳನ್ನು ನೆಡಬಹುದು? ಅರೌಂಡ್ ನನ್ನ ಪ್ರಕಾರ ಕೇಳೋದಾದರೆ ಮೂರರಿಂದ ನಾಲ್ಕು ವರ್ಷ, ಅರೌಂಡ್ ಹತ್ರ ಹತ್ರ ಐದು ವರ್ಷದ ಗಿಡಗಳನ್ನು ಕೂಡ ನೆಡಬಹುದು. ಐದು ವರ್ಷದವರೆಗಿನ ಗಿಡಗಳನ್ನು ಕೂಡ ನೆಡ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟು ಮಣ್ಣು ಗೊಬ್ಬರಗಳು ಹಿಡಿತದೆ. ಹಾಗಾಗಿ ಸರಿಸುಮಾರು ಮೂರು ನಾಲ್ಕು ಐದು ಐದು ವರ್ಷದವರೆಗಿನ ಗಿಡಗಳನ್ನು ನೆಡಬಹುದು. ಐದು ವರ್ಷಕ್ಕಿಂತ ಮೇಲ್ಪಟ್ಟ ಗಿಡಗಳನ್ನು ನೆಡುವುದಾದರೆ ಇದಕ್ಕಿಂತ ದೊಡ್ಡ ಗ್ರೋ ಬ್ಯಾಗ್ ಬೇಕಾಗ್ತದೆ ಸ್ನೇಹಿತರೆ. ಖಂಡಿತ ಐದು ವರ್ಷದವರೆಗಿನ ಗಿಡಗಳನ್ನು ನೆಡಬಹುದು. ನೆಕ್ಸ್ಟ್ ಬಾವಸ್ಟಿನ್ ನಾನು ಸ್ಪ್ರೇ ಮಾಡಿದ್ದೆ, ಅದರ ಬಗ್ಗೆ ಕೂಡ ನನಗೆ ಒಳ್ಳೆ ರಿವ್ಯೂ ಬಂದಿತ್ತು ಸ್ನೇಹಿತರೆ. ನನಗೊಬ್ಬರು ಕಮೆಂಟ್ ಮಾಡಿದರು, ಬಾವಸ್ಟಿನ್ ನಮ್ಮ ಹತ್ರ ಐವತ್ತು ಗಿಡ ಇದೆ, ಎಷ್ಟು ಹಾಕಬೇಕು ಅಂತ. ಸ್ನೇಹಿತರೆ, ಬಾವಸ್ಟಿನನ್ನು ಒಂದು ಲೀಟರ್ ನೀರಿಗೆ ಎಷ್ಟು ಗ್ರಾಮ್ ಹಾಕಬೇಕು, ಹೇಗೆ ಸ್ಪ್ರೇ ಮಾಡಬೇಕು, ಅದರ ವೈಶಿಷ್ಟ್ಯತೆ ಏನು, ಅದರ ಬಗ್ಗೆ ಇನ್ ಡಿಟೇಲ್ ಆಗಿ ನಾನು ವಿಡಿಯೋ ಮಾಡಿದೆ. ಹಾಗಾಗಿ ನಾನು ಇವತ್ತು ಅದರ ಬಗ್ಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಎಷ್ಟು ಹಾಕಬೇಕು ಅಂತ ಹೇಳಿದರೆ ನಾನು ಇಷ್ಟಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ನಾನು ಹೇಳಬಹುದು, ಇವಾಗ ಒಂದು ಇಪ್ಪತ್ತು ಲೀಟ್ರ್ ಲೀಟರ್ ನೀರು ಮಾಡಿ ಇಷ್ಟು ಎಮ್ ಎಲ್ ಹಾಕಿ ಅಂತ ನಾನು ಹೇಳ್ಬೋದು ಸ್ನೇಹಿತರೆ. ಹೇಳೋದು ದೊಡ್ಡ ವಿಷಯ ಅಲ್ಲ, ಬಟ್ ಅದು ನೀವು ಹೇಗೆ ಸ್ಪ್ರೇ ಮಾಡ್ತೀರಿ ನೋಡಿ, ಅದರ ಮೇಲೆ ಡಿಪೆಂಡ್. ಇವಾಗ ನನಗೆ ನೋಡಿ ಅರೌಂಡ್ ನನ್ನ ಹತ್ರ ಅರವತ್ತು ಎಪ್ಪತ್ತು ಗಿಡ ಇತ್ತು. ಸೊ ಅದರಲ್ಲಿ ಸುಮಾರು ಗಿಡಗಳು ಹಾಳಾಯಿತು, ಅದು ಬಿಡಿ. ಫಸ್ಟ್ ನಾನು ಅಷ್ಟು ಅರವತ್ತು ಎಪ್ಪತ್ತು ಗಿಡ, ಅರವತ್ತು ಎಪ್ಪತ್ತು ಸ್ವಲ್ಪ ಸಣ್ಣ ಸಣ್ಣದಿದ್ದದು, ಅರವತ್ತು ಗಿಡನೇ ಹಿಡ್ಕೊಳ್ಳಿ. ಅರವತ್ತು ಗಿಡಕ್ಕೆ ನಾನು ಸರಿಸುಮಾರು ನಾನು ಅರವತ್ತು ಗಿಡಕ್ಕೆ ನಾನು ನಾವು ಸುಮಾರು ನಲವತ್ತೈದರಿಂದ ಐವತ್ತು ಲೀಟರ್ ಮೆಡಿಸಿನನ್ನು ನಾನು ರೆಡಿ ಮಾಡ್ತಾ ಇದ್ದೆ. ಅಂದರೆ ನಾನು ಹಾಕುವ ರೀತಿ ಹಾಗಿರ್ತದೆ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಗಿಡಗಳ ಮೇಲ್ಭಾಗಕ್ಕೆ ಹೇಗೆ ಸ್ಪ್ರೇ ಮಾಡ್ತೇನೆ, ಗಿಡದ ಎಲೆಯ ಅಡಿಭಾಗಕ್ಕೂ ಕೂಡ ನಾನು ಹಾಗೇನೆ ಸ್ಪ್ರೇ ಮಾಡ್ತೇನೆ. ತುಂಬ ನಾನು ಮೆಡಿಸಿನನ್ನು ಕರೆಕ್ಟಾದಂತಹ ಈಕ್ವಲ್ ಆಗಿ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತೇನೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಜಸ್ಟ್ ಮೇಲ್ಮೇಲ್ಭಾಗಕ್ಕೆ ಸ್ಪ್ರೇ ಮಾಡ್ತಾರೆ, ಆವಾಗ ನಮಗೆ ಮೆಡಿಸಿನ್ನ ಕ್ವಾಂಟಿಟಿ ಕಡಿಮೆ ಆಗ್ತದೆ. ನಾನು ಹಾಗಾಗಿ ನಿಮಗೆ ಇಷ್ಟೇ ಹಾಕಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನೀವು ಹೇಗೆ ಸ್ಪ್ರೇ ಮಾಡ್ತೀರಿ ಡಿಪೆಂಡ್ಸ್ ನಿಮ್ಮ ಮೇಲೆ ಸ್ನೇಹಿತರೆ. ಹತ್ತು ಲೀಟ್ರು ಬೇಕಾದೀತು, ಮೂವತ್ತು ಲೀಟ್ರು ಬೇಕಾದೀತು, ಅದು ನೀವು ಹೇಗೆ ಸ್ಪ್ರೇ ಮಾಡ್ತೀರಿ ಅದರ ಮೇ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್, ಸೇಲ್ ಮಾಡುವ ಗಿಡ ಇದ್ದರೆ ಮೇಡಮ್ ನಮಗೆ ಕಳಿಸಿ. ಸ್ನೇಹಿತರೆ, ಇದು ನನಗೆ ಸೇಲ್ ಮಾಡುವ ಗಿಡ ಇದೆ ಅಂತ ಹೇಳಿ ನನ್ನ ಹತ್ರ ಎಷ್ಟು ಜನ ಕೇಳಿದರು. ಬಟ್ ನನ್ನ ಹತ್ರ ಗಿಡ ಇತ್ತು, ಉಂಟು ನನ್ನ ಹತ್ರ, ಬಟ್ ಅದು ಇವಾಗ ನನಗೇನೆ ಬೇಕು. ಏನಂತ ಹೇಳಿದರೆ ನನ್ನ ಕೆಲವು ಗಿಡಗಳು ಹಾಳಾಗಿದೆ ಮಳೆಗಾಲದಲ್ಲಿ, ಹಾಗಾಗಿ ಆ ಒಂದು ಪ್ಲೇಸಿಗೆ ಬೇರೆ ಹೊಸ ಗಿಡಗಳನ್ನು ನೆಡಬೇಕು. ಹಾಗಾಗಿ ನಾನು ಆ ಗಿಡಗಳನ್ನು ನಾನೇ ಇಟ್ಕೊಳ್ತೇನೆ. ನಾನು ನಿಜವಾಗ್ಲೂ ಅದು ಸೇಲ್ ಮಾಡಬೇಕಂತಲೇ ಆ ಗಿಡಗಳನ್ನು ಇಟ್ಕೊಂಡದ್ದು ಮಾಡಿದ್ದು. ಬಟ್ ನನ್ನ ಕೆಲವೊಂದು ಗಿಡ ಹಾಳಾದ ಕಾರಣ ಆ ಗಿಡಗಳನ್ನು ನಾನೇ ಇಟ್ಕೊಳ್ತೇನೆ. ಸದ್ಯದ ಮಟ್ಟಿಗೆ ನನ್ನ ಹತ್ರ ಸೇಲ್ ಮಾಡುವಂತಹ ಗಿಡಗಳಿಲ್ಲ ಈ ಒಂದು ಎರಡು ತಿಂಗಳಲ್ಲಿ. ಸೆಪ್ಟೆಂಬರ್ ನಂತರ ಸೇಲ್ ಮಾಡುವಂತಹ ಗಿಡಗಳು ಇದೆ. ನಾನು ಖಂಡಿತ ಆಗ ನಿಮಗೆ ಕೊಡ್ತೇನೆ ಸ್ನೇಹಿತರೆ. ಯಾರು ಫಸ್ಟ್ ಕೇಳ್ತೀರಿ ಅವರಿಗೆ ನಾನು ಕೊಡ್ತೇನೆ. ನೆಕ್ಸ್ಟ್ ಸ್ನೇಹಿತರೆ, ಇಂಡೋಫಿಲ್. ಇಂಡೋಫಿಲ್ ಬುಡಕ್ಕೆ ಹಾಕಿದರೆ ಒಳ್ಳೇದ ಮೇಡಮ್, ಸ್ಪ್ರೇ ಮಾಡಿದರೆ ಒಳ್ಳೇದ ಎಲೆಗಳಿಗೆ ಅಂತ. ಸ್ನೇಹಿತರೆ, ನಾನಾಗ ಸಾಫ್ ಬಗ್ಗೆ ತಿಳಿಸಿದೆ. ಹಾಗೆಯೇ ಇದೊಂದು ಇಂಡೋಫಿಲ್. ನಮ್ಮ ಇಂಡೋಫಿಲ್ ಏನಕ್ಕೆ ನಮ್ಮ ಗಿಡಗಳಿಗೆ ಹಾಕುವುದಂತ ಹೇಳಿದರೆ, ನಮ್ಮ ಗಿಡದ ಬುಡದಲ್ಲಿ ಇರುವಂತಹ ಸಮಸ್ಯೆ, ಬೇರುಗಳಲ್ಲಾಗಿರ್ಬೋದು, ಗಿಡದ ಮಣ್ಣುಗಳಲ್ಲಾಗಿರ್ಬೋದು, ಅಥವಾ ಗೊಬ್ಬರಗಳಲ್ಲಾಗಿರ್ಬೋದು, ಯಾವುದಾದ್ರೂ ಗಿಡದ ಕಾಂಡಗಳಲ್ಲಿ ಈ ರೀತಿಯ ಇದರಲ್ಲೆಲ್ಲ ಇರುವಂತಹ ಸಮಸ್ಯೆಯನ್ನು ಹೋಗಲಾಡಿಸಬೇಕಾದ್ರೆ ಇಂಡೋಫಿಲ್ಲನ್ನು ನಾವು ಗಿಡದ ಬುಡಕ್ಕೆ ಹಾಕಬೇಕು. ಆವಾಗ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಗಿಡದ ಮಣ್ಣಲ್ಲಿ, ಗೊಬ್ಬರದಲ್ಲಿ, ಗಿಡದ ಬುಡದಲ್ಲಿ, ಕಾಂಡದಲ್ಲಿ, ಬೇರುಗಳಲ್ಲಿ ಇರುವಂತಹ ಸಮಸ್ಯೆಗಳು ದೂರ ಆಗ್ತದೆ. ಅದಕ್ಕೋಸ್ಕರ ನಾವು ಇಂಡೋಫಿಲನ್ನು ಗಿಡದ ಬುಡಕ್ಕೆ ಹಾಕುವುದು. ಎಲೆಗಳಲ್ಲಿ ಬರುವಂತಹ ರೋಗಗಳಿಗೆ ನಾವು ಸಾಫನ್ನು ಸ್ಪ್ರೇ ಮಾಡೋದು ಸ್ನೇಹಿತರೆ. ಇದು ಎರಡು ಕೂಡ ಫಂಗಿಸೈಡೆ, ಬಟ್ ಎರಡು ಕೂಡ ಕೆಮಿಕಲ್, ಎರಡು ಕೂಡ ತುಂಬ ಸ್ಟ್ರಾಂಗ್ ಇದೆ. ಎರಡನ್ನೂ ಕೂಡ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಸಾಫ್ ಮತ್ತು ಇಂಡೋಫಿಲ್ ಎರಡನ್ನೂ ಕೂಡ ಗಿಡಕ್ಕೆ ಗಿಡದ ಬುಡಕ್ಕೆ ಹಾಕ್ಬೋದು. ಬಟ್ ನನ್ನ ಪ್ರಕಾರ ಕೇಳೋದಾದರೆ, ನನ್ನ ಒಪಿನಿಯನ್, ಗಿಡದ ಬುಡಕ್ಕೆ ಸ್ಟ್ರಾಂಗ್ ಮೆಡಿಸಿನ್ ಬೇಕು ಅಂತ ಹೇಳಿದರೆ ಇಂಡೋಫಿಲ್, ಎಲೆಗಳಿಗೆ ಸ್ಟ್ರಾಂಗ್ ಫಂಗಿಸೈಡ್ ಬೇಕು ಅನ್ನುವಾಗಿದ್ರೆ ಸಾಫನ್ನು ಸ್ಪ್ರೇ ಮಾಡಿದರೆ ತುಂಬ ಉತ್ತಮ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್, ಗಿಡಗಳು ಪಾಚಿ ಹಿಡಿದಿದೆ ಮೇಡಮ್, ಏನು ಮಾಡೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಗಿಡಗಳು ಪಾಚಿ ಹಿಡಿದಿದೆ ಅಂತ, ಇವಾಗ ಮಳೆಗಾಲದಲ್ಲಿ ಗಿಡಗಳು ಪಾಚಿ ಹಿಡಿಯೋದು ಸರ್ವೇ ಸಾಮಾನ್ಯ, ಅದು ಏನು ದೊಡ್ಡ ವಿಷಯನೇ ಅಲ್ಲ, ನನ್ನ ಗಿಡದಲ್ಲೂ ಇದೆ ಸ್ನೇಹಿತರೆ. ಬಟ್ ಏನಂತ ಹೇಳಿದರೆ, ಬೇಸಿಗೆ ಕಾಲದಲ್ಲಿ ನಮ್ಮ ಗಿಡಗಳು ಪಾಚಿ ಹಿಡಿಬಾರ್ದು. ಗಿಡಗಳು ಜಾಸ್ತಿ ಪಾಚಿ ಹಿಡಿದಾಗೇನೆ, ಅಂದರೆ ಸ್ವಲ್ಪ ಸ್ವಲ್ಪ ಎಲ್ಲ ಗಿಡದಲ್ಲೂ ಪಾಚಿ ಇರ್ತದೆ ಸ್ನೇಹಿತರೆ ಸ್ವಲ್ಪ, ಬಟ್ ಗಿಡ ತುಂಬ ಪಾಚಿ ಅಂದರೆ ಪ್ರತಿ ಒಂದು ಗಿಡದ ಗೆಲ್ಲುಗಳಲ್ಲೂ ಏನೋ ಪಾಚಿ ಹಿಡಿದರೆ ಗಿಡದಲ್ಲಿ ಇಳುವರಿ ತುಂಬಾ ಕುಂಠಿತ ಆಗ್ತದೆ, ಮತ್ತು ಲೈಟಾಗಿ ಪಾಚಿ ಹಿಡಿತದೆ. ಅದು ಎಲ್ಲ ನನ್ನ ಎಲ್ಲ ಗಿಡದಲ್ಲೂ ಪಾಚಿ ಇದೆ ಸ್ನೇಹಿತರೆ. ಅಂದರೆ ಸರಿಸುಮಾರು ಇರುವಂತಹ ಅರವತ್ತು ಗಿಡದಲ್ಲಿ ಒಂದು ಇಪ್ಪತ್ತು ಮೂವತ್ತು ಗಿಡದಲ್ಲಿ ಪಾಚಿ ಇದೆ, ದೊಡ್ಡ ದೊಡ್ಡ ಗಿಡದಲ್ಲಿ. ಮತ್ತು ತುಂಬ ಹಳೆದಾದಂತಹ ಗಿಡದಲ್ಲಿ ಪಾಚಿ ಹಿಡಿತದೆ. ಅದು ಅಂದರೆ ಹಳತಾದಾಗೇನೆ ನಿಮ್ಮ ಗಿಡದಲ್ಲಿ ಪಾಚಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಪಾಚಿ ಹಿಡಿದು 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 ಲಾಸ್ಟಿಗೆ ಒಂದು ದಿನ ಅದು ನಮ್ಮನ್ನು ಗಿಡ ಬಿಟ್ಟು ಹೋಗ್ತದೆ.
ಆ ಪ್ಲೇಸಿಗೆ ಮತ್ತೆ ಹೊಸ ಗಿಡ ನೆಟ್ಟರೆ ಆಯಿತು ಸ್ನೇಹಿತರೆ. ನೋಡಿ, ಹೊಸ ಗಿಡದಲ್ಲಿ ಪಾಚಿ ಹಿಡಿಯುವುದು ಕಡಿಮೆ. ಅಂದರೆ ನಾವು ಆರೈಕೆ ಕರೆಕ್ಟಾಗಿ ಮಾಡಿದರೆ ಸಾಧಾರಣದ ಮಟ್ಟಿನಲ್ಲಿ ಸುಮಾರು ಒಂದು ಒಂದೂವರೆ ವರ್ಷದವರೆಗೆ ಗಿಡಗಳಿಗೆ ಪಾಚಿ ಹಿಡಿಯುವುದಿಲ್ಲ. ಬಟ್ ನಮ್ಮ ಆರೈಕೆ ಸರಿ ಇಲ್ಲದ ಇಲ್ಲದೇ ಇರುವ ಕಾರಣ ಗಿಡಗಳಿಗೆ ಪಾಚಿ ಹಿಡಿತದೆ. ಬಟ್ ನಾನು ಇಲ್ಲಿಯವರೆಗೆ ಪಾಚಿ ಹಿಡಿದಕ್ಕೆ ಯಾವುದೇ ರೀತಿಯ ಮೆಡಿಸಿನನ್ನು ಸ್ಪ್ರೇ ಮಾಡಲಿಲ್ಲ. ನನಗೆ ಫರ್ಟಿಲೈಸರ್ ಶಾಪ್ ಅವರು ಹೇಳಿದರು, ಅಂದರೆ ಲೈಟಾಗಿ ಎಲ್ಲ ಗಿಡದಲ್ಲೂ ಪಾಚಿ ಹಿಡಿತದೆ, ಏನು ವಿಷಯ ಇಲ್ಲ. ಬಟ್ ಗಿಡ ಪೂರ್ತಿ ಪಾಚಿ ಹಿಡಿದರೆ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ, ಮತ್ತು ಕ್ರಮೇಣ ಹೋದಾಗೇ ಗಿಡ ಅಲ್ಲೇ ಅದು ಒಣಗಿ ಹೋಗಿ ಗಿಡಗಳು ಸಾಯ್ತದೆ ಅಂತ ಹೇಳ್ತಾರೆ. ನಾನು ಯಾವುದೇ ರೀತಿಯ ಅದಕ್ಕೆ ಮೆಡಿಸಿನನ್ನು ಹಾಕಲಿಲ್ಲ ಸ್ನೇಹಿತರೆ, ಹಾಗಾಗಿ ನನಗೆ ಅದಕ್ಕೆ ಹಾಕುವಂತಹ ಮೆಡಿಸಿನ್ ಬಗ್ಗೆ ಗೊತ್ತಿಲ್ಲ. ಬಟ್ ಲೈಟಾಗಿ ಪಾಚಿ ಹಿಡಿಯುವುದು ಏನು ದೊಡ್ಡ ವಿಷಯ ಅಲ್ಲ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಗಿಡಗಳಿಗೆ ಹಾಕಿದಂತಹ ಪ್ಲಾಸ್ಟಿಕ್ ಕವರ್ ಎಲ್ಲಿ ತಗೊಂಡದ್ದು ಮೇಡಮ್ ಅಂತ ಕೇಳಿದ್ರಿ. ನಾನು ಅಲ್ಲೇ ಹೇಳಿದೆ ಎಲ್ಲಿ ಸಿಗ್ತದೆ ಅಂತ, ಬಟ್ ನಿಮಗೆ ಅಲ್ಲಿ ಇನ್ನೊಮ್ಮೆ ನಾನು ಕ್ಲಾರಿಟಿ ಕೊಡ್ತೇನೆ ಸ್ನೇಹಿತರೆ. ಈ ಪ್ಲಾಸ್ಟಿಕ್ ಹಾ ಬಗ್ಗೆ ನಾನೊಂದು ಇನ್ನೊಂದು ನೆಕ್ಸ್ಟ್ ವೀಡಿಯೋ ಮಾಡಿ ತಿಳಿಸ್ತೇನೆ. ನನಗೆ ಎಷ್ಟು ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ, ಏನೆಲ್ಲ ಇದರಿಂದ ನನಗೆ ಪ್ರಯೋಜನ ಆಯ್ತು ಅಂತ ಹೇಳಿ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಈ ಪ್ಲಾಸ್ಟಿಕ್ ನನಗೆ ಎಲ್ಲಿ ಸಿಕ್ ಎಲ್ಲಿಂದ ತಂದದ್ದು ಅಂತ ಹೇಳಿದರೆ, ನಾನು ಈ ಪ್ಲಾಸ್ಟಿಕ್ಗಳನ್ನೆಲ್ಲ ಮಾರ್ತಾರೆ ನೋಡಿ, ನಮ್ಮದು ಈಗ ಮೂಡುಬಿದ್ರಿಯಲ್ಲಿ ಆದರೆ ಸುಮಾರು ಅಂಗಡಿಗಳಿದೆ, ಪ್ಲಾಸ್ಟಿಕ್ಗಳನ್ನು ಸೇಲ್ ಮಾಡುವಂಥ ಅಂಗಡಿಗಳಿದೆ, ಅಲ್ಲಿಂದ ನಾನು ತಂದದ್ದು. ಅಂದರೆ ಅದು ನಾವಿವಾಗ ನೋಡಿ ಡ್ರೈನೇಜ್ ಅಂದರೆ ನಮ್ಮ ಈಗ ಕಸ ಬಿಸಾಡ್ತೇವೆ ನೋಡಿ, ಆ ಬಕೆಟಿಗೆಲ್ಲ ಹಾಕ್ತೇವೆ ನೋಡಿ, ಬ್ಲ್ಯಾಕ್ ಕಲರ್ ಇದು, ಅದೇ ಪ್ಲಾಸ್ಟಿಕ್ ಇದು. ಬಟ್ ಸೈಜ್ ಮಾತ್ರ ನಾನು ದೊಡ್ಡ ಸೈಜ್ ತಂದಿದ್ದೇನೆ. ನನ್ನ ಪಾಟ್ ಮತ್ತು ಗ್ರೋ ಬ್ಯಾಗ್ ದೊಡ್ಡದು ಇರುವ ಕಾರಣ ನಾನು ದೊಡ್ಡ ಸೈಜ್ ತಂದಿದ್ದೇನೆ. ಸ್ಮಾಲ್, ಮೀಡಿಯಮ್, ಲಾರ್ಜ್ ಮೂರು ಸೈಜಲ್ಲಿ ಸಿಗ್ತದೆ. ಬಟ್ ನಾನು ತಗೊಂಡದ್ದು ಲಾರ್ಜ್ ಸೈಜ್, ಯಾಕಂತ ಹೇಳಿದರೆ ನನ್ನ ಪಾಟ್ ಮತ್ತು ಗ್ರೋ ಬ್ಯಾಗ್ಗಳು ತುಂಬ ದೊಡ್ಡದಿದೆ, ಹಾಗಾಗಿ ನಾನು ಲಾರ್ಜ್ ಸೈಜ್ ತಗೊಂಡಿದ್ದೇನೆ ಸ್ನೇಹಿತರೆ. ನೆಕ್ಸ್ಟ್ ನನಗೆ ಬಂದಂಥದ್ದು ಕ್ವಶನ್ ಸ್ನೇಹಿತರೆ, ಮಳೆಗಾಲದಲ್ಲಿ ಗೋಮೂತ್ರವನ್ನು ಹಾಕಬಹುದಾ? ಯಾಕೆಲ್ಲ ನನ್ನ ಪ್ರಕಾರ ಕೇಳೋದಾದರೆ ಬೇಡ ಸ್ನೇಹಿತರೆ. ನಾನು ಆಗ ಹೇಳಿದಾಗೇ ಗೋ ಗೋಮೂತ್ರ ಅನ್ನುವಂಥದ್ದು ತುಂಬ ಸ್ಟ್ರಾಂಗ್ ಇರ್ತದೆ ಸ್ನೇಹಿತರೆ. ನೀವು ಗೋಮೂತ್ರ ನಿಮ್ಮ ಗಿಡಗಳಿಗೆ ಹಾಕ್ತೀರಿ ಅನ್ನುವಾಗಿದ್ದರೆ ಅದರ ಬಗ್ಗೆ ನಿಮಗೆ ಇನ್ ಡಿಟೇಲ್ ಆಗಿ ಗೊತ್ತಿರಬೇಕು. ಇಲ್ಲ ಅಂದರೆ ನಿಮ್ಮ ಗಿಡಗಳಿಗೆ ಹಾಕಿದರೆ ಇದ್ದಂತಹ ಗಿಡಗಳನ್ನು ಕೂಡ ನೀವು ಕಳ್ಕೊಳ್ಬೇಕಾಗ್ತದೆ ಕಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಅದರಲ್ಲಿ ಅಷ್ಟು ಪವರ್ ಇದೆ, ಅಷ್ಟು ಪವರ್ ಅಂತ ಹೇಳಿದರೆ ಅದು ಹಾಕಿ ನೀವು ಕರೆಕ್ಟಾಗಿ ಹಾಕಿದರೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ನೂರಕ್ಕೆ ನೂರರಷ್ಟು ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ, ನೀವು ಎನಿಸಿದ ಹಾಗೆ ಆಗ್ತದೆ. ಬಟ್ ಅದು ನೀವು ಒಟ್ಟಾರೆಯಾಗಿ ಹಾಕಿದರೆ ನೆಕ್ಸ್ಟ್ ಡೇ ನೋಡುವಾಗ ನಿಮ್ಮ ಗಿಡನೇ ಇಲ್ಲ ಸ್ನೇಹಿತರೆ, ಇಡೀ ಗಿಡನೇ ಸುಟ್ಟು ಹೋದಾಗೆ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಗೋಮೂತ್ರವನ್ನು ಹಾಕುವಾಗ ಗಿಡಗಳಿಗೆ ತುಂಬ ಜಾಗ್ರತೆಯಿಂದ ಹಾಕಬೇಕು, ತುಂಬ ಕೇರ್ಫುಲ್, ತುಂಬ ಅಂದರೆ ತುಂಬಾ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಒಂದು ಇಂಚಿನಷ್ಟು ಆ ಕಡೆ ಈ ಕಡೆ ಆದರೆ ಗಿಡಗಳು ಸತ್ತೇ ಹೋಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಫಸ್ಟ್ ಇದನ್ನು ಹೇಳ್ತೇನೆ, ನೆಕ್ಸ್ಟ್ ಮಳೆಗಾಲದಲ್ಲಿ ಹಾಕ್ಬೋದು ಹಾಕ್ಬಾರ್ದು ಅಂತ ಹೇಳ್ತೇನೆ.
ಸ್ನೇಹಿತರೆ, ಇವಾಗ ನಾವು ಮಳೆಗಾಲದಲ್ಲಿ ಹಾಕಬಹುದಾ? ಸ್ನೇಹಿತರೆ, ಇವಾಗ ಮಳೆಗಾಲದಲ್ಲಿ ಹಾಕ್ ಹಾಕಿದರೆ ಏನು ಪ್ರಯೋಜನ? ಅದು ಒಂಥರ ಲಿಕ್ವಿಡ್ ರೂಪದಲ್ಲಿರುವಂಥದ್ದು, ಜ್ಯೂಸ್ ಆಗಿರುವಂತಹ ಒಂದು ಏನು ಮೆಡಿಸಿನ್ ಸಾರಿ ಗೊಬ್ಬರ ಅಂತ ಹೇಳಬಹುದು ನಮಗೆ. ಬಟ್ ನಮಗೆ ಅದು ಇವಾಗ ಮಳೆ ಬರುವಾಗ ನೀರಿನ ಜೊತೆ ಬೇಗನೆ ಮಿಕ್ಸ್ ಆಗಿ ಅದು ಏನು ಇಳಿದು ಹೋಗ್ತಾ ಇದೆ. ಹಾಗಾಗಿ ಮಳೆಗಾಲದಲ್ಲಿ ಗೋಮೂತ್ರವನ್ನು ಹಾಕೋದು ಬೇಡ. ಬಟ್ ಬೇರೆ ಸಂದರ್ಭದಲ್ಲಿ ಹಾಕುವಾಗ, ಚಳಿಗಾಲದಲ್ಲಾಗಿರ್ಬೋದು ಅಥವಾ ಬೇಸಿಗೆ ಕಾಲದಲ್ಲಾಗಿರ್ಬೋದು, ಹಾಕುವಾಗ ತುಂಬಾ ನೀವು ಜಾಗ್ರತೆ ಮಾಡಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ಜಾಗ್ರತೆ ಮಾಡಬೇಕು. ಖಂಡಿತ ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ನೆಕ್ಸ್ಟ್ ಇನ್ ಡಿಟೇಲ್ ಆಗಿ ಕೂಡ ನಾನು ನೆಕ್ಸ್ಟ್ ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಬಟ್ ಗಿಡಗಳಿಗೆ ತುಂಬ ಒಳ್ಳೆಯದು. ಬೇಜವಾಬ್ದಾರಿಯಿಂದ ಹಾಕಿದರೆ ನೆಕ್ಸ್ಟ್ ನೋಡುವಾಗ ನಿಮ್ಮ ಗಿಡಗಳು ಇರುವುದೇ ಇಲ್ಲ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಈ ಟೈಮಲ್ಲಿ ಅಂದರೆ ಅವರು ಹೇಗೆ ಕಮೆಂಟ್ ಹಾಕಿದ್ರು ಅಂತ ಹೇಳಿದರೆ, ಈ ಟೈಮಲ್ಲಿ ಅನ್ನಪೂರ್ಣ ಹಾಕಬಹುದಾ? ಹಾಕಬಹುದು, ಹಾಕಬಾರ್ದು ಅಂತ ಏನಿಲ್ಲ. ಬಟ್ ಹಾಕಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಜೂನ್, ಜುಲೈ, ಆಗಸ್ಟಲ್ಲಿ ಮೂರು ತಿಂಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಪ್ರಕಾರ ಕೇಳೋದಾದರೆ ಅನ್ನಪೂರ್ಣವನ್ನು ಹಾಕೋದು ಬೇಡ, ಅವಾಯ್ಡ್ ಮಾಡಿ. ಅದಕ್ಕಿಂತ ನೀವು ಕಾಂಪೋಸ್ಟನ್ನು ಹಾಕಿ, ಅದು ಬೆಸ್ಟ್ ಸ್ನೇಹಿತರೆ. ಹಾಗೇನೆ ಸ್ನೇಹಿತರೆ, ಗಿಡದಲ್ಲಿ ಎರೆಹುಳ ಇದೆ, ಏನು ಮಾಡೋದು? ತುಂಬ ಒಳ್ಳೆಯದು. ಗಿಡದಲ್ಲಿ ಎಷ್ಟು ಎರೆಹುಳ ಆಗ್ತದೆ, ಎಷ್ಟು ಉತ್ಪತ್ತಿ ಆಗ್ತದೆ ನೋಡಿ, ಅಷ್ಟು ನಮ್ಮ ಗಿಡದಲ್ಲಿ ಗೊಬ್ಬರಗಳ ಗೊಬ್ಬರಗಳಲ್ಲಿ ಏನು ಪೌಷ್ಟಿಕಾಂಶತೆ ಜಾಸ್ತಿ ಆಗ್ತಾ ಹೋಗ್ತದೆ. ಎರೆಹುಳ ಎಷ್ಟು ಇರ್ತದೆ ನೋಡಿ, ಅಷ್ಟು ಒಳ್ಳೆಯದು ಸ್ನೇಹಿತರೆ. ನೆಕ್ಸ್ಟ್, ಆನ್ಲೈನಲ್ಲಿ ನಾವು ಸಾಫ್ ಏನು ಫಂಗಿಸೈಡ್ ಸಾಫನ್ನು ನೋಡಿದ್ದೇವೆ ಮೇಡಮ್, ನಾವು ತಗೊಳ್ಬಹುದಾ ಸ್ನೇಹಿತರೆ? ನನ್ನ ಪ್ರಕಾರ ನಾನು ಕೇಳು ಹೇಳೋದಾದರೆ ಆನ್ಲೈನಲ್ಲಿ ಯಾವುದೇ ರೀತಿಯ ಮೆಡಿಸಿನನ್ನು ತಗೊಳ್ಳೋದು ಬೇಡ, ಹಾಗೆಯೇ ಗಿಡಗಳನ್ನು ತಗೊಳ್ಳೋದು ಬೇಡ. ಸಾಧ್ಯ ಆದರೆ ನಿಮಗೆ ಫರ್ಟಿಲೈಸರ್ ಶಾಪಿಗೆ ಹೋಗಿ ನೀವು ಅಲ್ಲಿ ನೀವು ಖುದ್ದಾಗಿ ತಗೊಂಡು, ನಾನು ಹೇಗೆ ಹೇಳಿದೆ ನೋಡಿ ಅದೇ ಕ್ವಾಂಟಿಟಿಯಲ್ಲಿ ಹಾಕಿ ಸ್ನೇಹಿತರೆ. ಆನ್ಲೈನಲ್ಲಿ ಬರುವಂತಹ ಪ್ರಾಡಕ್ಟ್ ಎಲ್ಲನೂ ಒರಿಜಿನಲ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂತ ಹೇಳಿದರೆ, ನಾನು ಹೆಚ್ಚಿನ ಪ್ರಾಡಕ್ಟನ್ನು ಆನ್ಲೈನಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ನಾವು ಆನ್ಲೈನಲ್ಲೂ ತಗೊಳ್ಳೋದಕ್ಕೆ ತಗೊಳ್ಳೋದಕ್ಕಿಂತಲೂ ಆಫ್ಲೈನ್ ತಗೊಳ್ಳೋದಕ್ಕೂ ತಗೊಳ್ಳೋದಕ್ಕೆ ತುಂಬಾ ಡಿಫರೆನ್ಸ್ ಇದೆ. ಅಂದರೆ ಅಂಗಡಿಗಳಲ್ಲಿ ತಗೊಳ್ಳೋದಕ್ಕೆ ಹಾಗೆಯೇ ಆನ್ಲೈನಲ್ಲಿ ನಾವು ತರುವುದಕ್ಕೆ ಏನು ಡಿಫರೆನ್ಸ್ ಹೇಳಿದರೆ, ನಮಗೆ ಫರ್ಟಿಲೈಸರ್ ಶಾಪಲ್ಲಿ ತುಂಬ ಒರಿಜಿನಲ್ ಪ್ರಾಡಕ್ಟ್ ಸಿಗ್ತದೆ. ಆಫ್ಲೈನಲ್ಲಿ ಅಂದರೆ ಆನ್ಲೈನಲ್ಲಿ ನಿಮಗೆ ಏನು ಒರಿಜಿನಲ್ ಪ್ರಾಡಕ್ಟ್ ಸಿಗೋದು ನನ್ನ ಪ್ರಕಾರ ಡೌಟ್, ಫಿಫ್ಟಿ ಫಿಫ್ಟಿ ಸ್ನೇಹಿತರೆ. ಸಿಗುವುದೇ ಇಲ್ಲ ಅಂತ ನಾನು ಹೇಳೋದಿಲ್ಲ, ಫಿಫ್ಟಿ ಫಿಫ್ಟಿ. ಇನ್ಮೇಲೆ ಮಿಕ್ಕಿದ್ದು ನಿಮಗೆ ಬಿಟ್ಟದ್ದು. ನನ್ನ ಪ್ರಕಾರ ಕೇಳೋದಾದರೆ ನೀವು ಯಾವುದೇ ಮೆಡಿಸಿನನ್ನು, ಮಲ್ಲಿಗೆ ಗಿಡಗಳಿಗೆ ಬೇಕಾದಂತಹ ಮೆಡಿಸಿನನ್ನು ಆನ್ಲೈನಲ್ಲಿ ತಗೊಳ್ಳೋದು ಬೇಡ, ಆಫ್ಲೈನಲ್ಲಿ ತಗೊಳ್ಳಿ. ಆಫ್ಲೈನ್ ಅಂತ ಹೇಳಿದರೆ ಫರ್ಟಿಲೈಸರ್ ಶಾಪಿಗೆ ವಿಸಿಟ್ ಕೊಟ್ಟು ನೀವು ತನ್ನಿ ಸ್ನೇಹಿತರೆ. ಕೆಲವರು ಏನು ಈ ಫರ್ಟಿಲೈಸರ್ನವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೀವು ಅಡ್ರೆಸ್ ಕಳಿಸಿದರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಬಟ್ ನಮ್ಮ ಕಡೆ ಇದೆ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ಡೈಲಿ ಪೇಟೆಗೆ ಹೋಗ್ತೇನೆ, ಅಂದರೆ ಹೇಗಿದ್ರೂ ನಾನು ಹೂ ಕೊಡಲಿಕ್ಕೆ ಹೋಗ್ತೇನೆ, ನನಗೆ ಅದೇ ದಾರಿಯಲ್ಲಿ ಹೋಗಬೇಕು. ಹಾಗಾಗಿ ನಾನು ಬರುವಾಗ ನನಗೆ ಬೇಕಾಗಿರುವಂತಹ ಮೆಡಿಸಿನ್ಗಳನ್ನು ನಾನು ತರ್ತೇನೆ. ಗೊಬ್ಬರ ತರಲಿಕ್ಕಿದ್ರೆ ಮಾತ್ರ ನನ್ನ ಹಸ್ಬೆಂಡ್ ಹೆಲ್ಪ್ ತಗೊಳ್ಳೋದು ನಾನು. ಬಟ್ ಮೆಡಿಸಿನ್ ಎಲ್ಲ ನಾನೇ ಒಬ್ಬಳು ಹೋಗಿ ನಾನು ತರ್ತೇನೆ. ಅದರಿಂದ ನನಗೇನು ಕಷ್ಟ ಅಂತ ಅನಿಸೋದಿಲ್ಲ ಸ್ನೇಹಿತರೆ. ನೀವು ಒಮ್ಮೆ ನೀವು ಯಾವಾಗಲೂ ಒಂದೇ ಫರ್ಟಿಲೈಸರ್ ಶಾಪಿಂದ ತನ್ನಿ ಸ್ನೇಹಿತರೆ. ನಿಮಗೆ ಕೆಲವೊಂದು ಬಾರಿ ತರಲಿಕ್ಕೆ ಆಗದೇ ಇದ್ದಾಗ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದರೆ ನಿಮಗೆ ಅವರು ಪೋಸ್ಟಲ್ಲಿ ಕಳಿಸ್ಲಿಕ್ಕೂ ಸಾಧ್ಯ ಇದೆ. ಬಟ್ ಎಲ್ಲರೂ ಕಳಿಸ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ತುಂಬ ಬ್ಯುಸಿ ಇರ್ತಾರೆ ಎಲ್ಲ ಕೆಲವರು, ಮತ್ತು ಕೆಲವರೆಲ್ಲ ಆನ್ಲೈನಲ್ಲೆಲ್ಲ ಅಂದರೆ ಈಗ ಪೋಸ್ಟಲ್ಲೆಲ್ಲ ಕಳಿಸೋದಿಲ್ಲ. ಬಟ್ ಒಮ್ಮೆ ನೀವು ಕೇಳಿ ನೋಡಿ. ನನ್ನ ಪ್ರಕಾರ ಕೇಳೋದಾದರೆ ನೀವು ಆನ್ಲೈನಲ್ಲಿ ತರೋದು ಬೇಡ ಸ್ನೇಹಿತರೆ. ಗಿಡಗಳಾಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ಯಾವುದನ್ನು ತರೋದು ಬೇಡ. ಹಾಗೆಯೇ ಸ್ಪ್ರೇ ಬಾಟ್ಲನ್ನು ಕೂಡ ತರೋದು ಬೇಡ ಸ್ನೇಹಿತರೆ. ಇದು ಏನು ಒಂದು ಹೇಗಿದ್ದರೂ ಒಂದು ನೂರು ಇನ್ನೂರು ರೂಪಾಯಿ ಡಿಫ್ರೆನ್ಸ್ ಸ್ನೇಹಿತರೆ. ಫರ್ಟಿಲೈಸರ್ ಶಾಪಲ್ಲೇ ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪಿಗೆ ಹೋಗಿ ಅಲ್ಲಿ ನೀವು ಪರ್ಚೇಸ್ ಮಾಡಿ ಅಲ್ಲೇ ನೀವು ತಗೊಳ್ಳಿ ಸ್ನೇಹಿತರೆ. ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲೇ ನಿಮಗೆ ಉತ್ತರಿಸ್ತೇನೆ. ವಿಡಿಯೋ ಮಾಡಿ ತಿಳಿಸ್ಬೇಕಂತ ಹೇಳಿದರೆ ಖಂಡಿತ ನಾನು ವಿಡಿಯೋ ಮಾಡಿ ಕೂಡ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.